ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ರೆ? ತುಂಬ ಚೆನ್ನಾಗಿದೆ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆದಷ್ಟು ಜನಕ್ಕೆ ತಲುಪಿಸೋ ಮೂಲಕ ಹೆಲ್ಪ್ ಮಾಡಿ ಫ್ರೆಂಡ್ಸ್, ಆದಷ್ಟು ಜನಕ್ಕೆ ತಲುಪಿಸ್ರಿ. ಮತ್ತು ರಾಯರ ಅನುಗ್ರಹ ಎಲ್ಲರಿಗೂ ಸಿಗಲಿ ಅನ್ನೋದು ಒಂದು ಆಸೆ, ಅದಕ್ಕೋಸ್ಕರ ತಲುಪಿಸ್ರಿ. ಮತ್ತು ಏನಪ್ಪ ಅಂದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡದೆ ತುಂಬ ಜನ ವಿಡಿಯೋ ನೋಡತ್ತೀರಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ತಾ ಇವತ್ತಿನ ಸ್ಟೋರಿ ಬಂದು ತುಂಬ ಇಂಟ್ರೆಸ್ಟ್ ಸಾರಿ ತುಂಬ ಚೆನ್ನಾಗಿದೆ, ದಯವಿಟ್ಟು ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಏನಪ್ಪ ಅಂದ್ರೆ ಒಬ್ಬರು ಸಿಸ್ಟ್ರದ್ದು ಸ್ಟೋರಿನ ಶೇರ್ ಮಾಡ್ಕೊಂಡಿದ್ದಾರೆ. ಏನಂದ್ರೆ ಅವ್ರ ಜೀವನದಲ್ಲಿ ತುಂಬ ನೋವುಗಳಂತ, ಆದ್ರೆ ಇದೇ ಇದೆ ಅಂತ ಡೀಟೇಲಾಗಿ ಹೇಳಿಲ್ಲ. ಸೊ ಸಿಕ್ಕಾಪಟ್ಟೆ ನೋವು ಅನುಭವಿಸ್ತಿರ್ತಾರೆ ಫ್ಯಾಮ್ಲಿ ಪ್ರಾಬ್ಲಮ್ ಇರೋದ್ರಿಂದ. ಆಮೇಲೆ ಅವರು ರಾಯರ ಒಂದು ಏನಪ್ಪ ಅಂದ್ರೆ ಮಂತ್ರಾಲಯಕ್ಕೆ ಹೋಗ್ಬೇಕಂತ ತುಂಬ ಆಸೆ ಪಡ್ತಿರ್ತಾರೆ, ಯಾವುದೇ ಕಾರಣಕ್ಕೂ ಆಗ್ತಿರಂಗಿಲ್ಲ. ಅದು ನನ್ನ ಥರನೇ, ನಾನು ಸಿಕ್ಕಾಪಟ್ಟೆ ಆಸೆ ಪಡ್ತೀನಿ ಫ್ರೆಂಡ್ಸ್, ಯಾವಾಗ ಹೋಗೋದಾಗುತ್ತೋ ಗೊತ್ತಿಲ್ಲ. ಸೊ ಹಾಗಾಗಿ ತುಂಬ ಆಸೆ ಪಡ್ತಿರ್ತಾರಂತ. ಹೆಂಗೆ ದಿನ ಪೂಜೆ ರಾಯರಿಗೆ ತುಂಬ ಚೆನ್ನಾಗಿ ಪೂಜೆ ಮಾಡ್ತಿರ್ತಾರೆ. ಗುರುವಾರ ಬಂತು ಅಂದರೆ ಅವ್ರಿಗೊಂಥರ ಹಬ್ಬದ ಥರ ತುಂಬಾ ಗ್ರ್ಯಾಂಡಾಗಿ ಪೂಜೆ ಮಾಡ್ತಿರ್ತಾರಂತ, ಏಕಾದಶಿ ಮಾಡ್ತಿರ್ತಾರೆ. ಈ ಟೈಮ್ನಾಗ ಇರುವಂಗೆ ರಾಯರಿಗೆ ದಿನ ಕೇಳ್ಕೊತಿರ್ತಾರೆ, ನನ್ನ ಮಂತ್ರಾಲಯಕ್ಕೆ ಕರ್ಸ್ಕೊರಿ ಕರ್ಸ್ಕೊರಿ ಅಂಥೇಳಿ. ಸೊ ಎಷ್ಟಾದ್ರೂ ಒಟ್ಟು ಆ ಹೋಗೋದು ಆಗ್ತಿರಂಗಿಲ್ಲಂತ, ಆ ಕೆಲಸ ಈ ಕೆಲಸ ಅಂಥೇಳಿ. ಸೊ ಹಂಗಿರ್ಬೇಕಾದ್ರೆ ಒಂದು ಸಾರಿ ಹೋಗಲೇಬೇಕಂಥೇಳಿ ನಿರ್ಧಾರ ಮಾಡಿ ಹೋಗ್ತಾರಂತ. ಹೋಗುವಷ್ಟರಲ್ಲಿ ಅವರು ಬಸ್ ಸ್ಟ್ಯಾಂಡ ತಲುಪುವಷ್ಟರಲ್ಲಿ ಅವ್ರ ಊರಿಂದ ಇನ್ನೊಂದು ಊರಿಗೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಇನ್ನೊಂದು ಬಸ್ ಹತ್ತಬೇಕಾಗಿರುತ್ತಂತ. ಹಾಗಾಗಿ ಹೋಗ್ಬಿಟ್ಟು ಇಲ್ಲಿದ ಹೋಗಿ ಅಲ್ಲಿ ಹೋಗಿ ಮುಟ್ಟುವಷ್ಟರಲ್ಲಿ ಇನ್ನೊಂದು ಬಸ್ ಸ್ಟ್ಯಾಂಡಿಗೆ ಮುಟ್ಟುವಷ್ಟರಲ್ಲಿ ಆ ಬಸ್ ಆಲ್ರೆಡಿ ಮಿಸ್ಸಾಗಿ ಹೋಗ್ಬಿಡತ್ತಂತ, ಮಿಸ್ ಆಗಿಬಿಟ್ಟಿರ್ತೈತಿ. ಮಿಸ್ ಆಗಿಬಿಡೋಣ ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಪಾಪ ಹೋಗ್ಬೇಕು ಅನ್ನೋ ಆಸೆಗಾಗಿ ಒಬ್ಬಳೇ ಹೋಗ್ಬಿಟ್ಟಿರ್ತಾಳೆ. ಹಂಗಿರ್ಬೇಕಾದ್ರೆ ಏನು ಮಾಡಬೇಕು ಅಂತ ಗೊತ್ತೇ ಆಗ್ತಿರಂಗಿಲ್ಲ ಅಂತ ಆಕಿಗೆ ತುಂಬ ಗಾಬರಿ ಆಗಿಬಿಡ್ತಾಳೆ. ಒಬ್ಬಳೇ ಬೇರೆ ಏನಾನ ಗೊತ್ತಿಲ್ಲದೆ ಊರಲ್ಲಿ ಏನಾನ. ಹಾಗಾಗಿ ಏನು ಮಾಡಬೇಕು ರಾಯರೇ, ನೀವೇ ಏನು ಮಾಡ್ತೀರೋ ಗೊತ್ತಿಲ್ಲ, ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿದ್ದೀನಿ, ನೀವೇ ಕೈ ಹಿಡಬೇಕು ಅಂತ ಕೇಳಿಕೊಂಡು ಮತ್ತು ಅಲ್ಲೇ ಕೂತ್ಕೊಂಡಿರ್ತಾಳಂತ. ಅಲ್ಲಿ ಟೈಮ್ ಬಂದು ಅವಾಗ ರಾತ್ರಿ 11:30 ಆಗಕ್ಕೆ ಬಂದಿರ್ತೈತಿ. ಹಂಗಿರ್ಬೇಕಾದ್ರೆ ರಾತ್ರಿ ಟೈಮು ಹೆಣ್ಮಕ್ಳು ಅಲ್ಲಿ ತುಂಬ ಜನ ಇರ್ತಾರಂತ, ಆದರೂ ನಮ್ಮವ್ರಂತ ಯಾರೂ ಜೊತೆ ಇಲ್ದಾಗ ನಿಜವಾಗ್ಲೂ ತುಂಬ ಭಯ ಆಗತ್ತೆ. ಹಂಗಿರ್ಬೇಕಾದ್ರೆ ಅಲ್ಲಿ ಪೊಲೀಸ್ನವ್ರು ಬರ್ತಾರಂತ. ಬಂದಾಗ ಏನಮ್ಮ ಎಲ್ಲಿಗೆ ಹೊಂಟಿದ್ದೀಯಾ, ಮತ್ತು ಇಲ್ಲಿಗೆ ಯಾಕೆ ಕೂತ್ಕೊಂಡಿದ್ದೀಯಾ, ಮತ್ತು ಹೆಣ್ಮಗಳೊಬ್ಬಳೇ ನೀನು, ಮತ್ತು ಯಾರೂ ಜೊತೆ ಕೂಡ ಇಲ್ಲ, ಏನು ಮಾಡ್ತೀಯಾ ಅಂತೇಳಿ ಕೇಳಿದಾಗ ಅವರೆಲ್ಲರೂ ಉಳ್ಕಾದವರೆಲ್ಲ ಮಲ್ಕೊಂಬಿಟ್ಟಿರ್ತಾರೆ. ಅಂದ್ರೆ ಅವ್ರಿಗೆ ಬಸ್ ಇರಲ್ಲ ಅಂತ ಗೊತ್ತಾಗಿ ಅವರೆಲ್ಲರೂ ಮಲ್ಕೊಂಡಿರ್ತಾರೆ. ಈಕೆ ಒಬ್ಬಳೇ ಬಸ್ ದಾರಿ ಕಾಯ್ಕೋತ ಕೂತಿರ್ತಾಳಂತ. ಹಂಗಿರ್ಬೇಕಾದ್ರೆ ಹಿಂಗೆ ಕೇಳೋಣ, ಇಲ್ಲ ನಾನು ಹಿಂಗೆ ಮಂತ್ರಾಲಯ ಹೋಗ್ಬೇಕಂತ ಬಂದೆ, ಬಟ್ ಏನು ಮಾಡೋದು ಬಸ್ ಮಿಸ್ ಆಗಿಬಿಟ್ಟಿದೆ, ಇನ್ನು ಯಾವಾಗ ಬರುತ್ತೋ ಬಸ್ಸು ಅದು ಗೊತ್ತಿಲ್ಲ, ಮತ್ತು ಮಳೆ ಬೇರೆ ಬರೋ ಥರ ಇತ್ತಂತ, ಹಿಂಗಿದೆ ಏನು ಮಾಡೋದಂತ ಗೊತ್ತಾಗ್ತಿಲ್ಲ ಸರ್ ಅಂತ ಹೇಳ್ತಾಳಂತ. ಸೊ ಹಂಗಿರ್ಬೇಕಾದ್ರೆ ರಾಯರನ್ನ ಕೇಳ್ಕೊತಿರ್ತಾಳೆ ಮನಸ್ಸಲ್ಲಿ, ಯಾವುದೋ ಒಂದು ರೂಪದಲ್ಲಿ ಬಂದು ನನ್ನ ನಿಮ್ಮ ಮಂತ್ರಾಲಯಕ್ಕೆ ಕರ್ಕೊಂಡೋಗಿ ಅಂತೇಳಿ. ಅವಾಗ ಅವರು ಪೊಲೀಸ್ನವ್ರು ಅಂತಾರಂತ, ಆಯ್ತಮ್ಮ ಮುಂದಿನ ಒಂದು ಬಸ್ ಸ್ಟಾಪ್ ಬಿಡ್ತೀವಿ, ಅಲ್ಲಿಂದ ಹತ್ಕೊಂಡು ಹೋಗತ್ತಿ ಬಾ ಅಂತೇಳಿ ಕರ್ಕೊಂಡು ಹೋಗ್ತಾರಂತ ಪೊಲೀಸ್ನವ್ರ ಜೊತೆಗೆ. ಅದೇ ಆಗ ಜೀಪಲ್ಲಿ ಎತ್ಕೊಂಡು ಹೋಗಿ ಇಳಿದ್ಬಿಟ್ಟು ಅಲ್ಲಿಂದ ಬಸ್ ಸ್ಟಾಪಲ್ಲಿ ಕೂತ್ಕೊಂಡು ಬಸ್ ಬರೋಣ ಹತ್ತಿಸಿ ಕಳಿಸ್ತಾರಂತ. ಅಲ್ಲಿಂದ ಹೋಗಿ ನೇರವಾಗಿ ಮಂತ್ರಾಲಯ ಮುಟ್ತಾಳಂತ. ಮಂತ್ರಾಲಯದಲ್ಲಿ ಅವಳು ಸೇವೆಗೆ ಹೋಗಿರ್ತಾಳೆ, ರಾಯರ ಆರಾಧನೆ ಇದ್ದಾಗ ಸೇವೆಗೆ ಹೋಗಿರ್ತಾಳಂತ. ಆವಾಗ ಸೇವೆ ಎಲ್ಲ ಮುಗಿಸ್ಕೊಂಡು 3 ದಿನ ತುಂಬ ಚೆನ್ನಾಗೆಲ್ಲ ಸೇವೆ ಮಾಡ್ತಾಳಂತ. ಈಕಿ ಮಾಡೋದನ್ನು ನೋಡಿ ಅಲ್ಲಿನ ಅರ್ಚಕರು ಕೂಡ ಅಲ್ಲಿ ಆದಷ್ಟು ಈಕಿಗೆ ಒಂಥರ ಹೂವಿನ ಇದನ್ನು ಅಲಂಕಾರ ಮಾಡ್ತಿರ್ತಾರಲ್ಲ, ಅವಾಗ ಹೂವಿನ ಒಂದು ಸೇವೆ ಆಗಿರ್ಬೋದು, ಮತ್ತು ರಂಗೋಲಿ ಸೇವೆ, ಈ ಥರ ನಾನಾ ಸೇವೆಗಳನ್ನ ಈಕಿ ಕಡೆನೇ ಮಾಡಿಸ್ತಾರಂತ. ಆ ಥರ ಕೇಳ್ಕೊಂಡು ಮಾಡಬೇಕಾಗತ್ತಲ್ಲಿ ನಮಗೆ ಅವಕಾಶ ಕೊಟ್ಟಾಗ. ಆದರೆ ಈಕಿಗೆ ಅವರ ಅವಕಾಶ ಕೊಡ್ತಾರಂತ. ಹಾಗೆಲ್ಲ ಸೇವೆ ಮಾಡಿ ತುಂಬ ಚೆನ್ನಾಗಿ ಮತ್ತೆ ಈಕಿ ಮರಳಿ ಏನಪ್ಪ ಅಂದ್ರೆ ಊರಿಗೆ ಬರ್ತಾಳಂತ. ನಿಜವಾಗ್ಲೂ ತುಂಬ ಆಕಿ ಬಂದ್ಮೇಲೆ ಆಕಿ ಲೈಫ ಚೇಂಜ್ ಆಗತ್ತಂತ. ಅವಾಗ ಆಕಿ ಅನ್ಕೋತಾಳಂತ, ನನ್ಗೆ ರಾಯರ ಕರೆಸ್ಕೊಂಡ್ರು. ನಿಜವಾಗ್ಲೂ ಆ ಟೈಮ್ನಾಗ ಆಗಿದ್ದ ಭಯಕ್ಕೆ ಎಲ್ಲಕ್ಕೂ ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವರಿಗೆ ಫೀಲ್ ಗೊತ್ತಾಗಿತ್ತಿರ್ತಲ್ಲ, ಅಂಥ ಭಯದಾಗ ಬಂದು ಬಾರಮ್ಮ ನಾನು ಇದ್ದೀನಿ ಅಂತ ಕರ್ಕೊಂಡು ಹೋಗ್ಬಿಡ್ತಾರೆ. ನಿಜವಾಗ್ಲೂ ರಾಯರ ಬಂದಿದ್ರು ಅಕ್ಕ ನನ್ನ ಜೊತೆಗೆ ಅಂತ ಹೇಳ್ತಾ ಇದ್ಲು. ನಿಜವಾಗ್ಲೂ ತುಂಬ ಖುಷಿ ಆಗತ್ತೆ ಈ ಥರ ಎಲ್ಲ ಕೇಳಾಕ. ನಿಜವಾಗ್ಲೂ ರಾಯರ ಮೇಲೆ ಭಾರ ಹಾಕಿ ಯಾರ ಜೀವನ ಮಾಡ್ತಿದ್ರ, ಯಾರ ಕಷ್ಟಗಳನ್ನ ಹೇಳ್ಕೊತಿದ್ರ, ಯಾರು ನಿಮ್ಮ ನೋವುಗಳನ್ನ ಹೇಳ್ಕೊತಿದ್ರ, ಖಂಡಿತ ನಿಮಗೆಲ್ಲ ರಾಯರ ದಾರಿ ಒಂದಲ್ಲ ಒಂದು ದಾರಿ ತೋರಿಸ್ತಾರ. ಕಾಯ್ತಾ ಇರಿ. ತಕ್ಷಣಕ್ಕೆ ಆಗಂದ್ರೆ ಏನೂ ಆಗಂಗಿಲ್ಲ, ಸ್ವಲ್ಪ ಸಮಯ ಹಿಡಿಯುತ್ತಾರೆ. ಖಂಡಿತ ರಾಯರ ಕೈ ಹಿಡ್ದೇ ಹಿಡಿತಾರ. ಸೇವೆ ಮಾಡ್ತಾ ಇರಿ. ತುಂಬ ಹೆಂಗೆ ನಿಮ್ಗೆ ಎಷ್ಟು ಕಠಿಣವಾಗಿ ಮಾಡಲು ಸಾಧ್ಯ ಆಗತ್ತೆ ಅಷ್ಟು ಮಾಡಿ. ಖಂಡಿತ ಒಂದಲ್ಲ ಒಂದಿಲ್ಲ ನಾವು ಕಷ್ಟಪಟ್ಟು ದುಡ್ದಕ್ಕೆ ಹೆಂಗೆ ನಮಗೆ ರಿಸಲ್ಟ್ ಸಿಕ್ಕೇ ಸಿಗತ್ತಲ್ಲ, ಹಾಗಾಗಿ ಖಂಡಿತ ರಿಸಲ್ಟ್ ರಾಯರು ಕೊಟ್ಟೇ ಕೊಡ್ತಾರೆ. ಮುಂದೆ ಒಂದಿನ ಕಾದು ಅವರ ಎಲ್ಲವನ್ನು ನೋಡ್ತಿರ್ತಾರೆ, ಖಂಡಿತ ನೋಡ್ತಿರ್ತಾರೆ ಎಲ್ಲವನ್ನು. ಓ, ಇವಳ ಕಷ್ಟ ಹೀಗಿದೆ, ಈಗ ಇವರಿಗೆ ಈ ಥರ ಪ್ರಾಬ್ಲಮ್ ಇದೆ, ನಾನು ನೋಡ್ತಾ ಇದ್ದೀನಿ, ಅವ್ರು ಸೂಚನೆ ಕೊಡ್ತಿರ್ತಾರೆ. ಆದರೆ ನಮ್ಗೆ ಒಬ್ಬೊಬ್ರಿಗೆ ಅರ್ಥ ಆಗತ್ತೆ, ಒಬ್ಬೊಬ್ರಿಗೆ ಅರ್ಥ ಆಗ್ತಿರಂಗಿಲ್ಲ. ಆದರೂ ಅವರು ರಾಯರು ಒಂದು ಸಾರಿ, ರಾಯರಿಗೆ ಒಂದು ಸಾರಿ ನೀವು ಕೈ ಮುಗಿದ್ರೆ ಸಾಕು, ಖಂಡಿತ ನಿಮ್ಮ ಕಷ್ಟ ಪರಿಹಾರ ಆದಂತೆ ಸಮಯ ಆಗತ್ತೆ. ಅದು ಖಂಡಿತ ಕೈ ಹಿಡಿತಾರ, ಕಾಯ್ತಾ ಇರಿ, ಖಂಡಿತ ಒಳ್ಳೇದಾಗತ್ತೆ. ಸೊ ಒಬ್ಬೊಬ್ಬರ ಜೀವನದಲ್ಲಿ ಒಬ್ಬೊಬ್ರು ಒಂದೊಂದು ರೀತಿ ರಾಯರು ಒಂದೊಂದು ಸೂಚನೆ ಕೊಡ್ತಿರ್ತಾರೆ. ಅರ್ಥ ಮಾಡ್ಕೊಂಡು ಚೆನ್ನಾಗಿ ಜೀವನ ಮಾಡಿ ಅಷ್ಟೇ. ರಾಯರಿದ್ದಾರೆ, ರಾಯರಿದ್ದಾರೆ, ಖಂಡಿತ ರಾಯರಿದ್ದಾರೆ. ಒಂದೇ ಒಂದು ಕಮೆಂಟ್ ಮಾಡಿ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ. Thank you so much.